ಎಲ್ಲರಿಗೂ ನಮಸ್ಕಾರ ರೀ. Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ನಿಮ್ಮ ಫ್ರೆಂಡು ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಇವತ್ತು ದೀಪಾವಳಿ ಪಟಾಕಿದ್ದ ವಿಡಿಯೋ ಮಾಡಾಕತ್ತಿ.
ಇವು ಆಟೋಮ್ ಬಾಂಬ್ ದೊಡ್ಡ ಇದು ಭಾಳ ಇದು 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 ನವಿಲ್ದು ಒಂದು ತಂದಿದ್ರು. ಮತ್ತು ಇವು ಪಾತ್ರೆಗೆ ಇತ್ತಿದ್ದಿದ್ರೆ ಚೆನ್ನಾಗಿತ್ತು ಇದು. ಮತ್ತು ಇವೆಲ್ಲ ಫ್ಲವರ್ಸು ಚೆನ್ನಾಗಿದ್ದರು ಇದು ಎಲ್ಲ. ಇದು ಬಿಂಗ್ರಿ ಅಂತಾರೆ. ಬಿಂಗ್ರಿ ಭಾಳ ಇದು ಇತ್ತು ರೀ, ಭಾಳ ಫಾಸ್ಟ್ ಇತ್ತು ಬಿಂಗ್ರಿದು. ಮತ್ತು ಸುರ್ಸುರು ಬತ್ತಿ, ದೊಡ್ಡ ದೊಡ್ಡ ಸುರ್ಸುರು ಬತ್ತಿ ತಂದಿದ್ರಿ. ಜಾಸ್ತಿ ನಾವು ಸುರ್ಸುರು ಬತ್ತಿನೇ ಹಾರಿಸಿದ್ದು, ಫ್ಲವರ್ ಸುರ್ಸುರು ಬತ್ತಿ. ಇದು ಬಿಂಗ್ರಿ ಐತ್ರಿ, ಇದು ಭಾಳ ಫಾಸ್ಟು ಇದು ಮಾಡ್ತಿತ್ತು. ಮತ್ತು ಇದು ಕ್ಯಾಮ್ರಾ ನೋಡ್ರಿ, ಕ್ಯಾಮ್ರಾ ಚೆನ್ನಾಗಿತ್ತು. ಇಷ್ಟರೊಳಗೆ ಕ್ಯಾಮ್ರಾ ಸಖತ್ತಾಗಿ ಅಂದರೆ ಫುಲ್ ಅಷ್ಟು ಇದೂ ಸೌಂಡು ಅಲ್ಲ ಇದೂ ಅಲ್ಲ, ಚೆನ್ನಾಗಿತ್ತು ರೀ ಅದು. ಒಂದು 5-6 ಸಾವಿರ ರೂಪಾಯಿದ್ರೆ ಇದ್ದು ರೀ ಇವು ಎಲ್ಲ. ಮತ್ತೊಂದು ಬಾಕ್ಸ್ ಒಂದು ತಂದಿದ್ರು ಅಣ್ಣಗಳು. ಇವು ದೊಡ್ಡ ದೊಡ್ಡ ಬಾಕ್ಸ್ ಒಳಗೆ ಅವು ಮ್ಯಾಗ ಹೋಗಿ ಟಬ್ ಟಬ್ ಅಂತ ನೋಡ್ರಿ, ಅವು ಇದ್ದು ಇವೆಲ್ಲ. ಒಂದು 3 2 ಬಾಕ್ಸ್ ಇದ್ದು ಅವು. ಈಗ ನಾನು ಸುರ್ಸುರು ಬತ್ತಿ ಹಚ್ಚಿ ಇದು ಲಕ್ಷ್ಮೀ ಪೂಜೆ ದಿನ ಹಾರ್ಸೀವ್ರಿ. ಮತ್ತು ಪಾಡೆ ದಿನ ಅಂತಾರೆ ನೋಡ್ರಿ, ಅವಾಗೂ ಹಾರ್ಸೀವಿ ನಾವು. ಅಂದರೆ ಲಕ್ಷ್ಮೀ ಪೂಜೆ ಆದ ಬಳಿಕೊಮ್ಮೆ ಹಾರ್ಸೀವ್ರಿ. ಇದು ಲಕ್ಷ್ಮೀ ದೀಪದ ಅಂದರೆ ಮನೆಯಲ್ಲಿ ಕೂರಿಸಿದ್ದಾಗ ಚೆನ್ನಾಗಿದ್ದು, ಚೆನ್ನಾಗಿ ಎಂಜಾಯ್ ಮಾಡಿದೇವ್ರಿ ನಾವು. ಫ್ಲವರ್ಸ್ಗಳಿದ್ದು ಚೆನ್ನಾಗಿದ್ದು ಫ್ಲವರ್ಸ್ಗಳು. ಸುರ್ಸುರು ಬತ್ತಿ ಮತ್ತು ಭಾಳ ಭಾಳ ವೆರೈಟಿ ವೆರೈಟಿಗಳು ತಂದಿದ್ರಿ. ಆಟೋ ಬಾಂಬ್ಗಳು ಮತ್ತು ಅವು ಚಿಟ್ಟೆ ಥರ ಹಿಂಗೆ ಹಾರಾಡ್ತಿದ್ವು ರೀ, ಅವು ಚೆನ್ನಾಗಿದ್ದವು ಎಲ್ಲ ಇದು ಎಲ್ಲ. ಈ ಸಲ ಫುಲ್ ಗ್ರ್ಯಾಂಡಾಗಿತ್ತು ರೀ ನಮ್ಮ ದೀಪಾವಳಿ. ಹೋದ ಸಲನೂ ಆಗಿತ್ತು, ಬಟ್ ಈ ಥರ ಆಗಿದ್ದಿಲ್ಲ, ಚೆನ್ನಾಗಾಯ್ತು ಈ ಸಲ ದೀಪಾವಳಿ. ಈ ದೀಪಾವಳಿ ಫುಲ್ಲು ಎಂಜಾಯ್ ಮಾಡ್ಕೊಂಡಿವ್ರಿ ನಾವು, ಭಾರಿ ಇತ್ತು. ಅಂದ್ರೆ ಎಲ್ಲ ಪಟಾಕಿ ಗಿಟಾಕಿ ಎಂದೂ ನಾನು ಜಾಸ್ತಿ ಪಟಾಕಿ ಹಾರಿಸಿಲ್ಲ, ಈ ವರ್ಷ ಪಟಾಕಿನೂ ಹಾರ್ಸೀನಿ. ವರ್ಷ ಅಷ್ಟು ಅಷ್ಟು ಜಾಸ್ತಿ ಹಾರಿಸ್ತಿದ್ದಿಲ್ಲ, ಈ ವರ್ಷ ಜಾಸ್ತಿ ಹಾರ್ಸೀನಿ ಪಟಾಕಿಗಳನ್ನ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.